ಗುಂಡಗುರ್ತಿ ಮುರಾರ್ಜಿ ವಸತಿ ಕಾಲೇಜಿನ ಪ್ರಾಂಶುಪಾಲೆಯ ವಿರುದ್ಧ ಭ್ರಷ್ಟಾಚಾರದ ಆರೋಪ, ತಕ್ಷಣ ತನಿಖೆ ನಡೆಸುವಂತೆ ಎಐಬಿಎಸ್ಪಿ ಆಗ್ರಹ. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಇಂದು ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ವೇಳೆ ಜಿಲ್ಲಾ ಅಧ್ಯಕ್ಷ ಸುನಿಲ್ ಇಂಗನಕಲ್ಲು ಅವರು ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನ ಪ್ರಾಂಶುಪಾಲೆ ಶಿವಮ್ಮ ಬಡಿಗೇರ್ ಅವರ ವಿರುದ್ಧ ಗಂಭೀರ ಭ್ರಷ್ಟಾಚಾರ ಆರೋಪ ಹೊರಿಸಿದರು. ಸುನಿಲ್ ಇಂಗನಕಲ್ಲು ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಲೇಜಿನ ಪ್ರಾಂಶುಪಾಲೆ ಶಿವಮ್ಮ ಬಡಿಗೇರ್ ಅವರ ಬಡ ಹಾಗೂ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಂದ ಅನಧಿಕೃತವಾಗಿ ಹಣ ಪಡೆದು ಪ್ರವೇಶ ನೀಡಿರುವುದು ದೃಢವಾಗಿದೆ. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಂದ ಹತ್ತೊಂಬತ್ತು ಮಂದಿಯಿಂದ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಂದ ಹನ್ನೆರಡು ಮಂದಿಯಿಂದ ತಲಾ ಐದು ಸಾವಿರದಿಂದ ನಲವತ್ತು ಸಾವಿರದವರೆಗೆ ಹಣ ವಸೂಲಿ ಮಾಡಲಾಗಿದೆ. ಒಟ್ಟು ಸುಮಾರು ಹದಿಮೂರು ಲಕ್ಷ ರೂಪಾಯಿ ಸಂಗ್ರಹಿಸಿರುವುದು ಬಹಿರಂಗವಾಗಿದೆ ಎಂದು ಆರೋಪಿಸಿದರು. ಅವರು ಮುಂದುವರೆದು, ಕಾಲೇಜಿನ ಇಬ್ಬರು ಡಿ ದರ್ಜೆಯ ಕೆಲಸಗಾರರಿಗೆ ಶಾಶ್ವತ ನೇಮಕಾತಿ ನೀಡುವ ಭರವಸೆ ನೀಡಿ ಹದಿನಾರು ಸಾವಿರ ರೂಪಾಯಿ ಪಡೆದಿದ್ದಾರೆ. ಜೊತೆಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಂದ ಅಂಕಪಟ್ಟಿ ನೀಡುವ ವೇಳೆ ತಲಾ ಐದು ನೂರು ರೂಪಾಯಿ ವಸೂಲಿ ಮಾಡಿರುವುದು ದಾಖಲಾಗಿದೆ ಎಂದರು. ಈ ಕುರಿತು ಅವರು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ಲಿಖಿತ ದೂರು ಸಲ್ಲಿಸಿದ್ದು, ನಿರ್ದೇಶಕರು ಅಂದಿನ ದಿನವೇ ಸೇಡಂ ಉಪ ಆಯುಕ್ತ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ಸ್ಥಳ ಪರಿಶೀಲನೆ ನಡೆಸಿ ಏಳು ದಿನಗಳೊಳಗೆ ವರದಿ ಸಲ್ಲಿಸಲು ಸೂಚನೆ ನೀಡಿದರು. ಆದರೆ ಐವತ್ತು ದಿನಗಳು ಕಳೆದರೂ ತನಿಖೆ ಆರಂಭವಾಗದಿರುವುದು ಖಂಡನೀಯ ಎಂದು ಸುನೀಲ್ ಇಂಗನಕಲ್ಲು ವಿಷಾದ ವ್ಯಕ್ತಪಡಿಸಿದರು. ಅವರು ಸರ್ಕಾರದ ಸಂಬಂಧಿತ ಅಧಿಕಾರಿಗಳಿಗೆ ತಕ್ಷಣದ ತನಿಖೆ ನಡೆಸಿ ಪ್ರಾಂಶುಪಾಲೆ ಶಿವಮ್ಮ ಬಡಿಗೇರ್ ಅವರನ್ನ ಸೇವೆಯಿಂದ ಅಮಾನತು ಮಾಡಿ ವಿದ್ಯಾರ್ಥಿಗಳಿಂದ ಪಡೆದ ಹಣವನ್ನ ಹಿಂತಿರುಗಿಸಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ರಾಜೇಂದ್ರ ದಂಡೋತಿ, ಶುಭಾ ನಾಯಕ್, ಸನ್ನಿ ಲಿಯೋನ್, ಮಂಜುಳಾ ದೇವರುಮನೆ, ಚಂದ್ರಶೇಖರ್ ಆಜಾದ್, ಸಿದ್ಧಾರ್ಥ್ ಮಾಡಬುಳ್ಳ, ಮಲ್ಲು ಸೇರಿದಂತೆ ಹಲವು ಜಿಲ್ಲಾ ಘಟಕದ ಮುಖಂಡರು ಉಪಸ್ಥಿತರಿದ್ದರು.
ಪಾಲಕರು ಕೂಡ ಹಣವನ್ನು ಕೊಟ್ಟಿರ್ತಕ್ಕಂಥದ್ರ ಬಗ್ಗೆ ಒಪ್ಕೊಂಡಿರ್ತಾರೆ. ಜೊತೆಗೆ ಡಿ ದರ್ಜೆಯ ಕೆಲಸಗಾರರಿಂದ ಹದಿನಾರು ಸಾವಿರ ರೂಪಾಯಿಗಳನ್ನು ಪಡ್ಕೊಂಡಿರ್ತಾರೆ. ಒಂದು ಸರ್ಕಾರಿ ವಸತಿ ಕಾಲೇಜು, ಅಲ್ಲಿ ಸಂಪೂರ್ಣವಾಗಿ ಉಚಿತ ಇರ್ತದೆ. ಆದರೆ ಅಲ್ಲಿರ್ತಕ್ಕಂತಹ ಪ್ರಾಂಶುಪಾಲರು ಬಡ ಮಕ್ಕಳಿಂದ ಹಣವನ್ನು ವಸೂಲಿ ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ ಆಗಿರ್ತಕ್ಕಂಥ ವಿಷಯ. ಹಾಗಾಗಿ ನಾವು All India Bahujan Samaj Party Kalaburagi ಜಿಲ್ಲಾ ಸಮಿತಿ ವತಿಯಿಂದ ಭ್ರಷ್ಟ ಪ್ರಾಂಶುಪಾಲರಾದ ಶಿವಮ್ಮ ಬಡಿಗೇರ ಬಡಿಗೇರವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಅವರನ್ನು ಅಮಾನತು ಮಾಡಬೇಕು, ಜೊತೆಗೆ ವಿದ್ಯಾರ್ಥಿಗಳಿಗೆ ಹಣವನ್ನು ಮರುಪಾವತಿ ಕೊಡಬೇಕಂತೇಳಿ ಸಂಬಂಧಪಟ್ಟ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕರಿಗೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ದೂರನ್ನು ಸಲ್ಲಿಸಿದೆವು. ಆದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಇ ಡಿ ಅವರಿಗೆ ನಾನು ದೂರನ್ನು ಕೊಟ್ಟಿದ್ದೆ. ಇ ಡಿ ಅವರು ಅಂದಿನ ದಿನವೇ ಸಂಬಂಧಪಟ್ಟ ಸೇಡಂ ಎ ಸಿ ಅವರು ಮತ್ತು ಕಲಬುರಗಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ಪತ್ರದ ಮೂಲಕ ಈ ಮೇಲಿನ ದೂರಿನ ಬಗ್ಗೆ ಪರಿಶೀಲಿಸಿ ಒಂದು ವಾರದ ವಾರದ ಒಳಗಡೆ ಜಂಟಿ ವರದಿಯನ್ನು ಕೊಡ್ಬೇಕಂತೇಳಿ ಸೂಚನೆಯನ್ನು ಕೊಟ್ಟಿರ್ತಾರೆ. ಆದರೆ ನಾನು ದೂರು ಕೊಟ್ಟು ಇವತ್ತಿಗೆ ಐವತ್ತು ದಿನಗಳಾಗ್ತದೇವೆ. ಸಂಬಂಧಪಟ್ಟ ಸೇಡಂ ಎ ಸಿ ಅವರಾದ ಪ್ರಭು ರೆಡ್ಡಿಯವರು ಮತ್ತು ಪ್ರೀತಿ ದೊಡ್ಮನಿಯವರು ಉದ್ದೇಶಪೂರ್ವಕವಾಗಿ ಸ್ಥಳ ಪರಿಶೀಲನೆ ಮಾಡದೆ ಭ್ರಷ್ಟ ಪ್ರಾಂಶುಪಾಲರ ಕಾವಲುಗಾರರಾಗಿ ನಿಂತಿರುವುದು ನೋಡಿದರೆ ಇವರು ಕೂಡ ಇದರಲ್ಲಿ ಪಾಲುದಾರರಾಗಿದ್ದಾರೆ ಅಂತಕ್ಕಂಥದ್ದನ್ನ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಜೊತೆಗೆ ಪ್ರಾಂಶುಪಾಲರ ಕೈಯಲ್ಲಿ ಆಂತರಿಕ ಅಂಕಗಳು ಇರೋದ್ರಿಂದ ಮಕ್ಕಳಿಗೆ ನೀವು ಅಧಿಕಾರಿಗಳು ಪರಿಶೀಲನೆಗೆ ಬಂದಾಗ ಯಾರೂ ಕೂಡ ನಾನು ದುಡ್ಡು ತೆಗೆದುಕೊಂಡಿರುವುದು ಯಾರು ಕೂಡ ಹೇಳುವ ಹಾಗಿಲ್ಲ. ಒಂದು ವೇಳೆ ನೀವು ಹೇಳಿದ್ದಾದರೆ ನಿಮ್ಮ ಆಂತರಿಕ ಅಂಕಗಳು ಕಟ್ ಮಾಡ್ತೇನೆ.